ಅಂತಹ ವಿದ್ಯಾಶ್ರೀ ತಾನು ತಯಾರಿಸಿರುವಂತಹ ಲಿಟ್ಮಸ್ ಕಾಗದದಿಂದ ವಸ್ತುಗಳು ಆಮ್ಲವೋ ಪ್ರತ್ಯಾಮ್ಲವೋ ಎಂಬುದನ್ನು ಪತ್ತೆ ಹಚ್ಚುವಂತಹ ಪ್ರಯೋಗವನ್ನು ಮಾಡುತ್ತಿದ್ದಾಳೆ.
ಅರಿಶಿನ ಕಾಗದವನ್ನು ನಿಂಬೆ ರಸದಲ್ಲಿ ಹಾಕುತ್ತಿದ್ದೀನಿ. ಬಣ್ಣ ಬದಲಾವಣೆ ಆಗಲಿಲ್ಲ.
ಬಣ್ಣ ಬದಲಾವಣೆ ಆಗಲಿಲ್ಲ.
ಟೊಮೆಟೊ ರಸದಲ್ಲಿ ಹಾಕುತ್ತಿದ್ದೀನಿ.
ಬಣ್ಣ ಬದಲಾವಣೆ ಆಗಲಿಲ್ಲ.
ಉಪ್ಪಿನ ದ್ರಾವಣದಲ್ಲಿ ಹಾಕುತ್ತಿದ್ದೀನಿ.
ಬಣ್ಣ ಬದಲಾವಣೆ
ಬಣ್ಣ ಬದಲಾವಣೆ ಆಗಲಿಲ್ಲ.
ಸುಣ್ಣದ ನೀರಿನಲ್ಲಿ ಹಾಕುತ್ತಿದ್ದೀನಿ.
ಬಣ್ಣ ಬದಲಾವಣೆ ಆಯಿತು.
ಆಯಿತು. ಯಾವ ಬಣ್ಣ ಬಂತು?
ರೆಡ್ ಕಲರ್ ಬಂತು.
ಕೆಂಪು ಬಣ್ಣ ಬಂತು. ಯಾವ ದ್ರಾವಣದಲ್ಲಿ ಹಾಕ್ತಾ ಇದೆಯಮ್ಮ? ಅಡುಗೆ ಸೋಡಾದಲ್ಲಿ ಹಾಕಿದಾಗ ಬಣ್ಣ ಬದಲಾವಣೆ ಆಯಿತಾ? ಆಯ್ತು. ಯಾವ ಬಣ್ಣ ಬಂತಮ್ಮ?
ಕೆಂಪು ಬಣ್ಣ.
ರೈಟ್. ಈಗ ಹಾಕಿರೋದು ಯಾವ ಒಂದು ಕಾಗದ? ಅರಶಿನ ಕಾಗದ. ಹಾಂ, ನೆಕ್ಸ್ಟ್ ಇನ್ನೊಂದು ತಯಾರಿಸಿದೆ ಅಮ್ಮ.
ದಾಸವಾಳದ ಕಾಗದವನ್ನು ನಿಂಬೆ ರಸದಲ್ಲಿ ಹಾಕುತ್ತಿದ್ದೇನೆ.
ಹಾಂ, ದಾಸವಾಳ.
ಬಣ್ಣ ಬದಲಾವಣೆ.
ಬಣ್ಣ ಬದಲಾವಣೆ ಆಯಿತಾ? ಆಯ್ತು. ಯಾವ ಬಣ್ಣ ಬಂತು?
ನೀಲಿ ಬಣ್ಣ.
ಹಾಂ, ಸ್ವಲ್ಪ ಬಣ್ಣ ತಿಳಿ ಮಿಶ್ರಿತ ಒಂದು ಸ್ವಲ್ಪ ಕೆಂಪುನೂ ಇದೆ ಅದರಲ್ಲಿ ಅಲ್ವಾ? ಹಾಂ.
ಬಣ್ಣ ಬದಲಾವಣೆ ಆಗಲಿಲ್ಲ.
ನೋಡಿ, ಸರಿಯಾಗಿ ಹಾಕಿ, ಸರಿಯಾಗಿ ಹಾಕಿ, ಆಮೇಲೆ ಗಮನಿಸಿ. ಈಗ ಇಡೀ ಆಮೇಲೆ ಗಮನಿಸ್ಬೇಕು ನೋಡಿ ಆಮೇಲೆ. ಸರಿ ಅಮ್ಮ, ಈಗ ನೋಡಿ, ಬಣ್ಣ ಬದಲಾವಣೆ ಆಗಿದೆ ಅಲ್ಲ? ಕಾಣಿಸಿದೆ ಅಲ್ವಾ? ಎಸ್, ಆಗಿದೆ. ಈಗ ಯಾವ ದ್ರಾವಣದಲ್ಲಿ ಹಾಕ್ತಾ ಅಮ್ಮ?
ಉಪ್ಪಿನ ದ್ರಾವಣದಲ್ಲಿ.
ಉಪ್ಪಿನ ದ್ರಾವಣದಲ್ಲಿ ಹಾಕ್ತಾ ಇದೆಯಾ? ಬಣ್ಣ ಬದಲಾವಣೆ ಆಯ್ತಾ ನೋಡು. ಇಲ್ಲ, ಇಲ್ಲ.
ಸುಣ್ಣದ ತಿಳಿನೀರಿನಲ್ಲಿ ಹಾಕುತ್ತಿದ್ದೇನೆ.
ಬಣ್ಣ ಬದಲಾವಣೆ ಆಗಲಿಲ್ಲ.
ಆಗಲಿಲ್ಲ.
ಅಡುಗೆ ಸೋಡಾದಲ್ಲಿ ಹಾಕುತ್ತಿದ್ದೇನೆ.
ಬಣ್ಣ ಬದಲಾವಣೆ ಆಯಿತಾ?
ಆಗಲಿಲ್ಲ.
ಆಗಲಿಲ್ಲ. ಆಯ್ತಲ್ಲಮ್ಮ? ಇಲ್ಲಲ್ಲ? ಸರಿ. ಸೊ ಈ ರೀತಿ ಅಂತ ಪರೀಕ್ಷೆಗಳು ಮಾಡಿದಾಗ ನಿಮಗೆ ಏನು ಗೊತ್ತಾಯ್ತು ಇದರಿಂದ ಹೇಳಿ ನೋಡೋಣ.
ಆಮ್ಲಗಳು ಪ್ರತ್ಯಾಮ್ಲಗಳು
ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಪತ್ತೆ ಹಚ್ಬೋದಾ? ಪತ್ತೆ ಹಚ್ತೀರಲ್ವಾ? ಸರಿ, ಓಕೆ, ಗುಡ್. ಬಾಮ.